ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗ್ ಮಾಡಿದ್ದೀನಿ ಆಲ್ರೆಡಿ. ನಾನು ಈ ಸಲ ಮೈಸೂರಲ್ಲಿ ಶಾಪಿಂಗ್ ಮಾಡಿಲ್ಲ, ಬೆಂಗಳೂರಲ್ಲಿ ಶಾಪಿಂಗ್ ಮಾಡಿದ್ದೀನಿ. ಹಾಗೆ ಬೆಂಗಳೂರಲ್ಲಿ ಇಸ್ಕಾನ್ ಟೆಂಪಲ್ಗೂ ಕೂಡ ಹೋಗಿದ್ದೆ. ಹಾಗೆ ಇದು ಪೂರ್ತಿ ದಿನದ ವಿಡಿಯೋನ ಪೂರ್ತಿ ಅಪ್ಲೋಡ್ ಮಾಡಿರ್ತೀನಿ. ಹಾಗೆ ನನ್ನ ಸೀರೆಗಳು ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel. ಹಾಗೆ ಇವತ್ತು ಗುರುವಾರ, ಗುರುವಾರ ಅಲ್ಲ ಸಾರಿ ಬುಧವಾರ, ಬೆಳಗ್ಗೆ ಬೇಗ ಎದ್ದು ನಾನು ಬೆಂಗಳೂರಿಗೆ ಹೊರಟಿದ್ದೀನಿ. ಯಾಕಂದರೆ ಆಷಾಢ ಶುಕ್ರವಾರದಲ್ಲಿ ನನ್ನ ತಮ್ಮನ ಹೆಂಡತಿ ಬಂದಿದ್ರಲ್ಲ, ಆವಾಗ ಹಿಂಗೆ ಮಾತಾಡ್ತಾ ಇದ್ವಿ. ಒಂದೆರಡು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಸ್ನ ನೋಡಿದ್ದೆ ಅಂಗಡಿದು, ಆ ಅಂಗಡಿಗೆ ಹೋಗಬೇಕು ಅಂತೇಳಿ. ಹಾಗಾಗಿ ಇನ್ನೇನು ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಿರೋದ್ರಿಂದ ಆಲ್ರೆಡಿ ಶಾಪಿಂಗ್ ಸ್ಟಾರ್ಟ್ ಮಾಡ್ಕೊಬಿಟ್ಟಿರ್ತಾರೆ. ಶನಿವಾರ ಭಾನುವಾರ ಹೋದರೆ ಸ್ವಲ್ಪ ರಶ್ಶು ಜಾಸ್ತಿ ಇರುತ್ತೆ ಅಂತೇಳಿ ನಾನು ಬುಧವಾರನೇ ಹೊರಟಿದ್ದೀನಿ. ಹಾಗಾಗಿ ರಾಘು ಬೆಳಗ್ಗೆನೆ ನನ್ನ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡೋದಕ್ಕೆ ಅಂತೇಳಿ ಬರ್ತಿದ್ದಾರೆ. ಹಾಗೆ ನಾನು ನಾನ್ ಸ್ಟಾಪ್ ಬಸ್ ಸಿಗುತ್ತೆ ಅಲ್ವಾ, 2 ಅವರ್ ಜರ್ನಿ ಅಷ್ಟೇ ಬೆಂಗಳೂರಿಗೆ. ಬೆಂಗಳೂರಿಗೆ ಹೋಗಿ ಇಳ್ಕೊಂಡೆ. ಅಷ್ಟರಲ್ಲಿ ನನ್ನ ತಮ್ಮನ ಹೆಂಡತಿ ಕೂಡ ರಾಜರಾಜೇಶ್ವರಿ ನಗರಕ್ಕೆ ಬಂದಿದ್ದರು. ನಾವು ಹೋಗಬೇಕಾಗಿದ್ದು ರಾಜಾಜಿ ನಗರಕ್ಕೆ. ಹಾಗಾಗಿ ಅವರು ಕೆಂಗೇರಿಲಿರೋದ್ರಿಂದ ಅವಳು ರಾಜರಾಜೇಶ್ವರಿ ನಗರಕ್ಕೆ ಬಂದಿದ್ಲು. ನಾನು ಹೋಗೋಷ್ಟರಲ್ಲಿ ಆಲ್ರೆಡಿ ಬಂದಿದ್ದರಿಂದ ನನಗೆ ಬೆಂಗಳೂರಲ್ಲಿ ಅಷ್ಟು ಏನೂ ಗೊತ್ತಿಲ್ಲ. ಹಾಗಾಗಿ ಅವಳಿಗೆ ಸ್ವಲ್ಪ ಒಡ್ಡಾಡಿ ಅಭ್ಯಾಸ ಇದೆಯಲ್ವ, ಹಾಗಾಗಿ ಅವಳು ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ದಕ್ಕೋಸ್ಕರ ಬಂದೇ, ಇಲ್ಲ ಅಂದಿದ್ರೆ ಬರ್ತಾ ಇರಲಿಲ್ಲ. ಇವಳೇ ನನ್ನ ತಮ್ಮನ ಹೆಂಡತಿ, ಹೋದ ವಿಡಿಯೋದಲ್ಲೆಲ್ಲ ನೋಡಿದಿರಲ್ಲ. ಹಾಗಾಗಿ ನಾವೀಗ ರಾಜಾಜಿನಗರದ ಕಡೆ ಹೊರಟ್ವಿ. ಹಾಗೆ ಹೋಗೋದಕ್ಕೂ ಮುಂಚೆನೇ ನಾವು ತಿಂಡಿ ತಿಂದಿರಲಿಲ್ಲ ಅಂತೇಳಿ ತಿಂಡಿ ತಿನ್ಕೊಳ್ಳೋಣ ಅಂತೇಳಿ ದೋಸೆ ತೊಗೊಂಡ್ವಿ ಇಬ್ರು. ನಾನು ಯಾವಾಗಲೂ ಅಷ್ಟೇ ಎಲ್ಲೇ ಹೊರಗಡೆಗೆ ಹೋದ್ರೂ ನನಗೆ ಇಡ್ಲಿ ಅಷ್ಟು ಇಷ್ಟ ಆಗಲ್ಲ, ಮನೇಲೂ ಕೂಡ ಇಷ್ಟ ಆಗಲ್ಲ. ಕೆಲವೊಂದ್ಸಲ ಏನು ತಿಂಡಿ ಮಾಡೋದು ಅಂತ ಗೊತ್ತಾಗ್ದಲೇ ಇಡ್ಲಿಗೆ ನೆನೆಸಿಡ್ತೀನಿ. ಇದ್ದಾಗೆಲ್ಲ ನಾನು ದೋಸೆನೇ ತಿನ್ನುವಂಥದ್ದು. ಹಾಗಾಗಿ ಇಬ್ರು ಒಂದೊಂದು ಮಸಾಲೆ ದೋಸೆ ತಿನ್ಕೊಂಡು ಇವಾಗ ನಾವು ಫಸ್ಟು ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತೇಳಿ ನಾನು ಅದಕ್ಕೆ ಸ್ವಲ್ಪ ಬೇಗನೆ ಬಂದಿದ್ದು, ಇಸ್ಕಾನ್ ಟೆಂಪಲ್ಗೂ ಕೂಡ ಹೋಗ್ಬೋದು ಅಂತೇಳಿ. ಇವತ್ತು ಬುಧವಾರ ಆಗಿರೋದ್ರಿಂದ ಅಷ್ಟು ಜನ ಇರಲ್ಲ ಅಂತೇಳಿನೇ ಇಸ್ಕಾನ್ ಟೆಂಪಲ್ಗೂ ಹೋಗ್ತಾ ಇದ್ದೀವಿ. ಇದ್ರ ಪಕ್ಕದಲ್ಲೇ ಅದು ನಾನು ಏನು ಸೀರೆ ಅಂಗಡಿ ನೋಡಿದ್ದೀನಿ, ಅದು ಇರುವಂಥದ್ದು. ಹಾಗಾಗಿ ಈಗ ಇಲ್ಲಿ ಬ್ಯಾಗ್ನ ಇಡ್ತಾ ಇದ್ದೀವಿ. ಎಲ್ಲ ಒಂಥರ ಚೆನ್ನಾಗಿದೆ. ನಾನು ಒಂದು 18 ವರ್ಷದ ಹಿಂದೆ ಬಂದಿದ್ದಂಥದ್ದು ಇಸ್ಕಾನ್ ಟೆಂಪಲ್ಗೆ, ನಾನು ಬಂದೇ ಇರಲಿಲ್ಲ. ಹಾಗಾಗಿ ಆವಾಗ ಬಂದಿದ್ದಕ್ಕೂ ಇವಾಗೇನು ತುಂಬ ಚೇಂಜಸ್ ಇದೆ. ನಾನು ಒಂದು 2 ಟೈಮ್ಸ್ ಬಂದಿದ್ದೀನಿ, ಅಂದರೆ 18 ವರ್ಷದ ಹಿಂದೆನೇ 2 ಟೈಮ್ಸ್ ಬಂದಿದ್ದೀನಿ. ನಾನು SLCಗಿಂತ ಮುಂಚೆ ಬಂದಿದ್ದಂಥದ್ದು. ಒಂದು 7th ಇದ್ದಾಗೇನೋ ಒಂದ್ಸಲ ಬಂದಿದ್ದೆ, ಒಂದ್ಸಲ 10thಲ್ಲಿ ಇದ್ದಾಗೇನೋ ಒಂದ್ಸಲ ಬಂದಿದ್ದೆ ಅಷ್ಟೇ. ಇವಾಗ ಇಲ್ಲಿ ಸ್ಲಿಪ್ಪರ್ನ ಇಡ್ತಾ ಇದ್ದೀನಿ. ಸ್ಲಿಪ್ಪರ್ ಇಡೋಕ್ಕೆ ನೀನು ಓಲ್ಡ್ ಫ್ಯಾಷನ್ನೇ ಅಂತ ಅನ್ನಿಸ್ತು, ಯಾಕಂದರೆ ಎಲ್ಲ ಕಡೆ ಬ್ಯಾಗ್ ಕೊಡ್ತಾರೆ, ಇವರು ನಿನ್ನೂ ಚೀಲ ಕೊಡ್ತಿದ್ರು. ಹಾಗೆ ಬ್ಯಾಗೆಲ್ಲ ಇಟ್ಬಿಟ್ಟು ಕೈ ತೊಳೆಯೋಕ್ಕೆ ಮತ್ತು ಕಾಲು ತೊಳೆಯೋದಕ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಕೈ ಕಾಲೆಲ್ಲ ತೊಳ್ಕೊಂಡು ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ.
ಎಲ್ಲ ದೇವಸ್ಥಾನಗಳಲ್ಲೂ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ? ಎಲ್ಲ ದೇವಸ್ಥಾನದಲ್ಲೂ ಚಪ್ಪಲ್ ಸ್ಟ್ಯಾಂಡ್ ಅನ್ನೋದು ಇದ್ದೇ ಇರುತ್ತೆ. ಅವರು ಕವರು ಅಥವಾ ಬ್ಯಾಗ್ ಕೊಟ್ಟಿರ್ತಾರೆ. ನಾವು ಕೈಯಲ್ಲೆಲ್ಲ ಮುಟ್ಟಿರ್ತೀವಿ. ಕಾಲು ತೊಳೆಯೋದಕ್ಕೂ ನೀರು ಇರಲ್ಲ, ಕೈ ತೊಳೆಯೋದಕ್ಕೂ ನೀರು ಇರೋದಿಲ್ಲ. ಹಾಗಾಗಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಏನೋ ಒಂಥರ ಚೆನ್ನಾಗಿತ್ತು. ಮೇಲ್ಗಡೆ ಮೆಟ್ರೋ ಹೋಗ್ತಾ ಇರುತ್ತೆ, ಈ ಕಡೆ ದೇವಸ್ಥಾನ. ಸುಮಾರು ವಿಡಿಯೋದಲ್ಲಿ ನಾನು ನೋಡಿದ್ದೆ, ಮೆಟ್ರೋದಲ್ಲಿ ಹೋಗಬೇಕಾದ್ರೆ ಇಸ್ಕಾನ್ ಟೆಂಪಲ್ನ ವಿಡಿಯೋ ಮಾಡಿ ರೀಲ್ಸಲ್ಲೆಲ್ಲ ಅಪ್ಲೋಡ್ ಮಾಡಿರ್ತಾರಲ್ಲ ಅದನ್ನ. ನಾವಿವತ್ತು ಮೆಟ್ರೋದಲ್ಲಿ ಏನು ಓಡಾಡಲಿಲ್ಲ, ಬಟ್ ಮೆಟ್ರೋ ಅಲ್ಲಿ ಕಾಣಿಸ್ತಿತ್ತು ಅಷ್ಟೇ. ಹಾಗಾಗಿ ನಾವು ಮೈಸೂರವ್ರಿಗೆ ಸ್ವಲ್ಪ ಇಲ್ಲಿ ಬೆಂಗಳೂರು ಸೈಡ್ ಬಂದಾಗ ಬಿಲ್ಡಿಂಗ್ಗಳು ನೋಡೋದೇ ಒಂಥರ, ಎಷ್ಟೆಷ್ಟು ಉದ್ದ ಬಿಲ್ಡಿಂಗ್ ಇರುತ್ತೆ. ಇಸ್ಕಾನ್ ಟೆಂಪಲ್ ಪಕ್ಕನೇ ಒಂದಷ್ಟು ಅಪಾರ್ಟ್ಮೆಂಟ್ಗಳಿದ್ವು. ಅದನ್ನೆಲ್ಲ ನೋಡಿಕೊಂಡು ಇವಾಗ ನಾವು ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಸ್ವಲ್ಪನೂ ಜನ ಇರಲಿಲ್ಲ. ಅಂದರೆ ಇದೊಂಥರ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಬೇರೆ ಬೇರೆ ಕಡೆಯಿಂದ ಮಕ್ಳುಗಳನ್ನೆಲ್ಲ ಕರ್ಕೊಬರ್ತಾರೆ. ಸದ್ಯಕ್ಕೆ ಇಲ್ಲಿ ದೇವಸ್ಥಾನದ ಒಳಗಡೆ ಅಷ್ಟು ಹಲೋ ಇಲ್ಲ ಕ್ಯಾಮ್ರಾಗಳು. ಹಾಗಾಗಿ ನಾನೇನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾರಾದರೂ ಇಲ್ಲ ಅಂದಾಗ ಮಾತ್ರ ವೀಡಿಯೋ ಮಾಡ್ತಿದ್ದೆ, ಇದ್ದಾಗ ಸುಮ್ಮನೆ ಏಂತಕ್ಕೆ ಬೇಕಪ್ಪ ಅಂತೇಳಿ ವೀಡಿಯೋ ಮಾಡಲಿಲ್ಲ. ಹಾಗೆ ಇಸ್ಕಾನ್ ಮೇನ್ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಕೆಳಗಡೆ ಎರಡು ದೇವಸ್ಥಾನ ಇದೆ. ಅದರಲ್ಲಿ ಒಂದು ದೇವಸ್ಥಾನದಲ್ಲಿ ವೀಡಿಯೋ ಮಾಡಲಿಲ್ಲ, ಒಂದು ದೇವಸ್ಥಾನದಲ್ಲಿ ಮಾತ್ರ ವೀಡಿಯೋ ಮಾಡಿದೆ. ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ ಇಸ್ಕಾನ್ ಟೆಂಪಲಲ್ಲೆಲ್ಲ. ಅದರಲ್ಲೂ ಮೈಸೂರಲ್ಲೂ ಒಂದು ಇಸ್ಕಾನ್ ಟೆಂಪಲ್ ಇದೆ, ಬಟ್ ನಾನು ಒಂದು ದಿವಸನೂ ಹೋಗಿಲ್ಲ ಅಲ್ಲಿಗೆ. ಅಲ್ಲಿಗೂ ಕೂಡ ಹೋಗಬೇಕು. ನೋಡಿ, ನಾನು ಮೊದಲೇ ಹೇಳ್ದಂಗೆ ಸ್ಕೂಲ್ ಟ್ರಿಪ್ಪಿಗೆ ಅಂತಲೇ ಸುಮಾರು ಜನ ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ಬರ್ತಾರೆ. ಹಾಗಾಗಿ ಸುಮಾರು ಜನ ಮಕ್ಕಳು ಬಂದಿದ್ರು. ಇದನ್ನೆಲ್ಲ ನಾವು ಮೊಬೈಲಲ್ಲಿ ನೋಡೋದಕ್ಕಿಂತ ರಿಯಲಾಗೆ ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ರಾಧಾಕೃಷ್ಣ ಇಬ್ಬರೂ ಅಷ್ಟೇ. ಇದೆಲ್ಲ ಒಂಥರ ವೈಬ್ಸಲ್ಲಿ ಜಪಗಳು ಮಾಡ್ತಾ ಇರೋದು ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ. ನಿಜ ಹೇಳಬೇಕು ಅಂದರೆ ಮೊಬೈಲಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಒಳಗಡೆ. ಹಾಗೆ ಇಲ್ಲೂ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕೆಳಗಡೆ ಸ್ವಲ್ಪ ಈ ಥರ ನೋಡೋದಕ್ಕೆ ಅಂತೇಳಿ ಸುಮಾರು ಐಟಮ್ಸ್ಗಳನ್ನ ಇಟ್ಟಿರ್ತಾರೆ, ಮತ್ತು ಸೇಲ್ ಕೂಡ ಮಾಡ್ತಿರ್ತಾರೆ. ಒಬ್ಬ ಮನುಷ್ಯ ಹುಟ್ಟುದಾಗಿಂದ ಸಾಯೋವರೆಗೂ ಯಾವ ಥರ ಬೆಳಿತಾನೆ ಅಂತೇಳಿ ಇಲ್ಲಿ ಹಾಕಿದ್ರು. ಅದರಲ್ಲಿ ಆ ವಯಸ್ಸಾಗಿರೋರಿಗೆ ಹೊಟ್ಟೆ ಕೂಡ ಬಂದಿತ್ತು. ಅದನ್ನ ನೋಡಿ ನನಗೂ ಕೂಡ ನಗು ಬಂತು. ಹಾಗೆ ಇಲ್ಲಿ ದೇವಸ್ಥಾನದ ಒಳಗಡೆಗೆ ತುಂಬ ಕಡೆ ಇದನ್ನ ಮಾರ್ತಾಯಿದ್ರು, ಮಹಾಭಾರತ ಮತ್ತು ಎಲ್ಲ ಲ್ಯಾಂಗ್ವೇಜ್ ಮಹಾಭಾರತಗಳನ್ನ ಮಾರ್ತಾಯಿದ್ರು. ಬುಕ್ಸ್ಗಳನ್ನೂ ಕೂಡ ಅಷ್ಟೇ, ಮತ್ತು ಹ್ಯಾಂಟಿಕ್ ಪೀಸ್ಗಳು ಕೂಡ ಮಾರ್ತಿದ್ರು. ಹಾಗೆ ಫುಡ್ಡು ಸುಮಾರು ಸ್ವೀಟ್ಸು, ಗೋಬಿ ಮಂಚೂರಿ, ಕ್ಯಾಬೇಜ್ ಮಂಚೂರಿ, ಈ ಥರದ್ದೆಲ್ಲ ಸುಮಾರು ಸ್ವೀಟ್ಸ್ನ ಅಲ್ಲೇ ಎಷ್ಟು ಅಂತ ಹೇಳ್ಬಿಟ್ಟು ಸಮೋಸ ಈ ಥರದ್ದೆಲ್ಲ ಸುಮಾರು ಸೇಲ್ ಮಾಡ್ತಾಯಿದ್ರು. ಹಾಗೆ ಬೆಳಗ್ಗೆನೆ ಏನು ತಿನ್ನೋದು, ನಾವು ಈಗ ತಾನೇ ದೋಸೆ ತಿನ್ಕೊಂಡು ಹೋಗಿದ್ವಿ ಅಂತೇಳಿ ಏನು ನಾವು ಪರ್ಚೇಸ್ ಮಾಡೋದಕ್ಕೆ ಹೋಗಲಿಲ್ಲ. ಸುಮಾರು ವೆರೈಟಿ, ಎಲ್ಲ ಥರದ ವೆರೈಟಿ ಫುಡ್ಡು, ಸ್ವೀಟ್ಸೇ ಜಾಸ್ತಿ ಇದ್ದಿದ್ದು. ಅದನ್ನೆಲ್ಲ ನೋಡಿಕೊಂಡು ಮುಂದೆ ಬಂದ್ವಿ. ಹಾಗೆ ನಮಗೆ ಇಲ್ಲಿ ಪೊಂಗಲ್ ಕೊಟ್ಟರು, ಪೊಂಗಲ್ನ ತಿಂತ ಕೂತಿದ್ದೀವಿ. ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು ಅಂದರೆ, ಜನ ಕ್ರೌಡ್ ಇಲ್ಲದೆ ಇರೋದಕ್ಕೂ ಅದಕ್ಕೂ ಏನೋ ಒಂಥರ ತಣ್ಣಗಾಗ್ತಾಯಿತ್ತು. ತುಂಬ ಚೆನ್ನಾಗಿತ್ತು ವಾತಾವರಣ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿಂದ ಹೊರ್ಗಡೆಯಿಂದ ತೋರಿಸ್ತೀನಿ ನೋಡಿ ದೇವಸ್ಥಾನನ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಿಮ್ಮಿಂಗ್ ಪೂಲಿಂದ ವಿಡಿಯೋ ಮಾಡಿಕೊಂಡೆ. ಹಾಗಾಗಿ ನೀನು ಅದನ್ನು ಮುಗಿಸ್ಕೊಂಡು ನಾನು ಸೀರೆ ಅಂಗಡಿಗೆ ಬಂದ್ವಿ. ನಾವಿಲ್ಲಿಗೆ ಬರೋಷ್ಟರಲ್ಲಿ 11 ಗಂಟೆ ಆಗಿತ್ತು. ನಾವು ಅಂದ್ಕೊಂಡ್ವಿ ಜನ ಅಷ್ಟು ರಶ್ ಇರೋದಿಲ್ಲ ಅಂತೇಳಿ. ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು 8 ಗಂಟೆಗೇ ಅಂಗಡಿ ಓಪನ್ ಮಾಡಿಸ್ತಾರೆ ಕಸ್ಟಮರ್ಸ್ಗಳು ಫೋನ್ ಮಾಡಿ ಮಾಡಿ ಅಂತೇಳಿ. ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ನಾನು ಇಲ್ಲಿ ಸೀರೆ ಸೆಲೆಕ್ಷನ್ ಮಾಡಿಕೊಂಡೆ, 3 ಸೀರೆ ತೊಗೊಂಡೆ. ಅದನ್ನು ನಾನು ಮನೆಗೆ ಹೋಗಿ ಫುಲ್ ವಿಡಿಯೋನ ತೋರಿಸ್ತೀನಿ, ಹಾಗಾಗಿ ಫುಲ್ ವಿಡಿಯೋನ ನೋಡಿ. ಇನ್ನು ರಾಜಾಜಿನಗರದಲ್ಲೇ ಸ್ವಲ್ಪ ಮುಗಿಸ್ಕೊಂಡು ಇವಾಗ ನಾವು ಮಲ್ಲೇಶ್ವರಂ ಬಂದಿದ್ದೀವಿ. ಮಲ್ಲೇಶ್ವರಮಲ್ಲಿ ಒಂದು ನಾನು ಅಂಗಡಿ ನೋಡಿದ್ದೆ, ಎಂತ್ರದು ಜ್ಯುವೆಲರ್ಸ್ ಅಂಗಡಿ. ಸುಮಾರು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ತಾ ಇರ್ತಾರೆ ಅವರು. ಆ ಅಂಗಡಿಗೆ ಹೋಗೋಣ ಅಂತೇಳಿ ಕರ್ಕೊಂಬಂದರು. ಇಲ್ಲಿಗೆಲ್ಲ ನಾವು ಏನೂ ಗೊತ್ತಿಲ್ಲ, ಬೆಂಗಳೂರು ಗೊತ್ತಿಲ್ಲ ಅಂದರೆ ನಮ್ಮ ಕೈಯಲ್ಲಿ ನಿಜವಾಗ್ಲೂ ಓಡಾಡೋಕ್ಕಾಗಲ್ಲ. ನಮ್ಮ ಜೊತೆ ಯಾರಾದ್ರೂ ಬೆಂಗಳೂರು ಪೂರ್ತಿ ಗೊತ್ತಿರೋರು ಆ ಥರದವ್ರು ಇದ್ದರೆ ಮಾತ್ರ ಓಡಾಡೋಕ್ಕಾಗೋದು. ಯಾಕಂದರೆ ಎಲ್ಲಿ ಹತ್ತೋದು ಎಲ್ಲಿ ಇಳಿಯೋದು ಅಂತಲೇ ಗೊತ್ತಾಗಲ್ವಲ್ಲ. ಹಾಗಾಗಿ ಅನುಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ನಾವಿಲ್ಲಿ ಜ್ಯುವೆಲರಿ ಶಾಪಿಗೆ ಬಂದಿದ್ದೀವಿ. ನೋಡಿ, ಇದೇ ಜ್ಯುವೆಲರಿ ಶಾಪು. ಈಗಂತೂ ಟ್ರೆಂಡಿಂಗಲ್ಲಿರೋ ಬೀಡ್ಸ್ ಹಾರ ಅಂದರೆ ಇದು. ಗ್ರೀನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ಮೆರೂನು, ಆ ಥರದ್ದು ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದು. ಬಟ್ ಇಲ್ಲಿ ವಿಡಿಯೋ ಅಲೋ ಇರಲಿಲ್ಲ. ನಾನು ಅವ್ರು ಹೇಳೋದಕ್ಕೆ ಮುಂಚೆ ಎಷ್ಟು ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟನ್ನು ಮಾತ್ರ ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಕ್ವಾಲಿಟಿದು ಕೂಡ ಇದೆ. ನಿಮಗೆ ರೆಂಟ್ಗೆ ತಂದು ರೆಂಟಿಗೆ ಸೇಲ್ ಮಾಡ್ತೀನಿ ಅಂದ್ರೂ ಕೂಡ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ ಅಂತಂದರೆ ಪೂರ್ತಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಇದು ಮಲ್ಲೇಶ್ವರಮಲ್ಲಿರೋ ಅಂಗಡಿ. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಇದೆಲ್ಲ 1200, 300, 500 ತನಕನೂ ಇದೆ. ಎಲ್ಲ ಒಳ್ಳೊಳ್ಳೆ ಡಾಪ್ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ನೀನು ಅಲ್ಲೇ ಶಾಪಿಂಗ್ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತೇಳಿ ಗೋಬಿ ಮಂಚೂರಿ ಹಾಗೆಯೇ ರೋಟಿ ಮತ್ತು ಮಶ್ರೂಮ್ ಕರಿನ ತಿನ್ಕೊಂಡ್ವಿ. ನೀನೇನು ಒಡ್ಡಾಡೋಷ್ಟರಲ್ಲಿ ಸುಸ್ತಾಗೇ ಆಗುತ್ತೆ, ಹೊಟ್ಟೆ ಹಸಿಯುತ್ತೆ. ಯಾಕಂದರೆ ನಾವು ಫುಲ್ ಒಂದು ಸ್ವಲ್ಪ ಕೆಂಗೇರಿಯಿಂದ ರಾಜಾಜಿನಗರ, ರಾಜಾಜಿನಗರದಿಂದ ಇವಾಗ ನಾವು ಮಲ್ಲೇಶ್ವರಮಲ್ಲಿ ಊಟ ಮಾಡ್ತಾಯಿದ್ದೀವಿ. ಇನ್ನು ಅಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ನಾವು ಹಂಗೆ ಬರೋದು ಬಂದಿದ್ದೀವಲ್ವ, ಚಿಕ್ಕಪೇಟೆಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಚಿಕ್ಕಪೇಟೆ ಕಡೆಗೆ ಹೊರಟಿದ್ದೀವಿ. ಚಿಕ್ಕಪೇಟೆಯಲ್ಲಂತೂ ಸಿಕ್ಕಾಪಟ್ಟೆ ಜನ. ಇನ್ನೂ ಒಂದು ತಿಂಗಳಿದೆ ಹಬ್ಬ, ಒಂದು ತಿಂಗಳಿಗಿಂತ ಸ್ವಲ್ಪ ಕಡಿಮೆ ಇದೆ. ಆಲ್ರೆಡಿ ನಾನು ಇವತ್ತು ಬುಧವಾರ ಅಲ್ವಾ, ಅಷ್ಟು ಜನ ಇರಲ್ಲ ಅಂತ ಅಂದ್ಕೊಂಡೆ. ನಾನು ಹೋದ ಸಲ ಬಂದಾಗ ಸಂಡೇ ಅಲ್ಲ ಸ್ಯಾಟರ್ಡೇ ಬಂದಿದ್ವಿ, ಅವತ್ತೇ ಸಿಕ್ಕಾಪಟ್ಟೆ ಜನ. ಇವತ್ತೇನು ಅಷ್ಟು ಇರಲ್ಲ ಅಂತ ಅಂದ್ಕೊಂಡ್ವಿ. ಇದು ಎಂಟ್ರಿ, ಹಾಗಾಗಿ ನಮ್ಗೆ ಫುಲ್ ಎನರ್ಜಿನೇ ಇರಲಿಲ್ಲ. ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ಎಂಟ್ರಿ ಒಳಗಡೆ ಹೋಗ್ತಿದ್ದಂಗೆ ತುಂಬ ಜನ ಇದ್ದರು, ಹಾಗಾಗಿ ಯಾವುದೂ ವೀಡಿಯೋ ಮಾಡಲಿಲ್ಲ. ಇಲ್ಲಿ ಒಂದು ಸೀರೆ ತೊಗೊಂಡ್ವಿ. ನನ್ನ ತಮ್ಮನ ಹೆಂಡ್ತಿ ಕೂಡ ಒಂದು ಸೀರೆ ತೊಗೊಂಡ್ರು, ನಾನೊಂದು ಸೀರೆ ತೊಗೊಂಡ್ವಿ ಅಷ್ಟೇ. ಜಾಸ್ತಿ ಏನು ಇಲ್ಲಿ ಪರ್ಚೇಸ್ ಮಾಡಲಿಲ್ಲ. ಹಾಗೆ ಶ್ರಾವಣಿಗೆ 4 ಜೊತೆನೂ ನಾನು ಚಿಕ್ಕಪೇಟೆಯಲ್ಲೇ ತೊಗೊಂಡೆ. ಅದನ್ನು ಕೂಡ ನಾನು ಮನೆಗೆ ಹೋಗಿ ತೋರಿಸ್ತೀನಿ. ನಾನು ಮನೆಗೆ ಬರೋಷ್ಟರಲ್ಲಿ, ಮೈಸೂರಿಗೆ ಬರೋಷ್ಟರಲ್ಲಿ ನಾನು 8 ಗಂಟೆ ಆಗಿತ್ತು. ಹಾಗಾಗಿ ರಾಘು ಬರ್ತೀನಿ ಅಂತ ಹೇಳಿದರು, ಅವ್ರಿಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ.
ಬೆಳಗ್ಗೆ ಹೋಗಿದ್ದು ನಾನು ಬರೋಷ್ಟರಲ್ಲಿ ಕತ್ಲೆನೇ ಆಗ್ಬಿಟ್ಟಿದೆ. ಏನೇ ಆದರೂ ನಮ್ಮೂರು ನಮ್ಮೂರು ನಮಗೆ ಚೆಂದ. ಬಟ್ ಏನೋ ಒಂಥರ ಶಾಪಿಂಗ್ಗೆ ಅಂತ ಹೋಗಿದ್ವಿ ಅಲ್ಲ, ಹಾಗಾಗಿ ಚೆನ್ನಾಗಿತ್ತು ಶಾಪಿಂಗು. ನನಗಂತೂ ಸೀರೆಗಳು ಇಷ್ಟ ಆಯಿತು. ಹಾಗೆ ಬರ್ತಾ ಮನೇಲಿ ಏನೂ ಅಡುಗೆ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇನೆ ತಿನ್ಕೊಂಡು ಬರ್ತಾ ಇದ್ದೀನಿ. ನನಗೆ ಯಾವಾಗಲೂ ಮೊದಲೇ ಹೇಳ್ದಂಗೆ ದೋಸೆನೇ ಇಷ್ಟ. ಬಟ್ ಇವತ್ತು ಮಸಾಲೆ ದೋಸೆನೇ ತಿಂದಿದ್ದೆ ಅಂತೇಳಿ ಈರುಳ್ಳಿ ದೋಸೆನ ತೊಗೊಂಡಿದ್ದೀನಿ. ಹಾಗೆ ಶ್ರಾವಣ್ಯ ಮಸಾಲೆ ದೋಸೆ ತೊಗೊಂಡು ತಿಂತಾಯಿದ್ಲು. ಇನ್ನು ನಾನು ಬಂದಿದ್ದೆ 8, 8:30 ಆಗೋಗಿತ್ತು. ಹಾಗಾಗಿ ನಾನು ಮನೆಗೆ ಬಂದು ಅಡುಗೆ ಮಾಡೋಷ್ಟೆಲ್ಲ ಆಗ್ತಿರ್ಲಿಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಹಾಗಾಗಿ ಹೊರಗಡೆನೆ ತಿನ್ಕೊಂಡು ಬಂದೆ. ನೀನು ಬಂದ ತಕ್ಷಣ ನನ್ನ ಮಗಳು ಏನು ತಂದಿದ್ದಾರೆ ಅಂತೇಳಿ ಇಲ್ಲಿ ನನಗಿಂತ ಮುಂಚೆಗೆ, ಇವಾಗ ಅವಳು ಇಲ್ಲ ಅಂದಿದ್ರೆ ನಾನು ಇವಾಗ ಏನೂ ಓಪನ್ನೇ ಮಾಡ್ತಿರ್ಲಿಲ್ಲ, ಎಲ್ಲ ಬೆಳಗ್ಗೆಗೆ ಓಪನ್ ಮಾಡ್ತಿದ್ದೆ. ಬಟ್ ಅವಳಿಗೋಸ್ಕರ ಅವಳು ಆಲ್ರೆಡಿ ಎಲ್ಲ ತೆಗೆದ್ಬಿಟ್ಲಲ್ಲ ಅಂತೇಳಿ ಇದನ್ನು ಕೂಡ ಇವಾಗಲೇ ವಿಡಿಯೋ ಮಾಡಿ ಮುಗಿಸ್ಬಿಡೋಣ ಅಂತೇಳಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅವಳಿಗಂತೂ ಏನು ತಂದಿದ್ದಾರೆ ಏನು ತಂದಿದ್ದಾರೆ ಅನ್ನೋದೇ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ಬಿಟ್ಟಿತ್ತು.
ಎಷ್ಟು ತಂದಿದ್ಯಮ್ಮ? ಅವ್ವಾ, ಇಡೀ ಬೆಂಗಳೂರನ್ನೇ ಹೊತ್ಕೊ ಬಂದ್ಬಿಟ್ಟಿದ್ಯಾ? ಇದ್ರಲ್ಲಿ ಒಂದು ನಂಗಿಲ್ಲ.
ಕೇಳಿಸ್ಕೊಂಡ್ರಲ್ಲ, ನನ್ಗೆ ಮಾತ್ರ ಏನೂ ತಂದಿಲ್ಲ ಅಮ್ಮ ಅಂತ ಹೇಳ್ತಿದ್ಲು. ಹಾಗಾಗಿ ಫಸ್ಟೇ ಅವಳಿಗೆ ಕೊಟ್ಬಿಟ್ಟೆ. ಅವಳೇನಂದರೆ ಹಾಕಿ ನೋಡ್ಬಿಡ್ತಾಳೆ ಟ್ರಯಲ್ನ, ಹಾಗಾಗಿ ಅವಳಿಗೇನೆ ಕೊಟ್ಟಿದ್ದೀನಿ. ಎರಡು ಫ್ರಾಕ್ ಥರ ಟೈಪ್ ತೊಗೊಬಂದಿದ್ದೀನಿ. ಇದು ಮಾಮೂಲಿ ಎಲ್ಲಾದರೂ ಹೋಗೋ ಬರೋದಕ್ಕೆ ಆಗುತ್ತೆ ಅಂತೇಳಿ. ಹಾಗೆ ಎರಡು ನೈಟ್ ಡ್ರೆಸ್ ಕೂಡ ತಂದಿದ್ದೆ. ಅವಳು ಬಿಚ್ಚುತ್ತಿದ್ದಾಳಲ್ಲ ಅದೇ ನೈಟ್ ಡ್ರೆಸ್ಸು. ಹೋದ ಸಲ ತಂದಿದ್ನಲ್ಲ ಅದೇ ಥರದಲ್ಲಿ ಸ್ವಲ್ಪ ದೊಡ್ಡ ಸೈಜು ಬೇರೆ ಕಲರ್ಸ್ನ ತಂದಿದ್ದೀನಿ ಅಷ್ಟೇ. ಹಾಗೆ ಅಲ್ಲಿ ಮಲ್ಲೇಶ್ವರಮಲ್ಲಿ ಪ್ಯಾಂಟ್ಸ್ ಚೆನ್ನಾಗಿತ್ತು, ಪ್ಲಾಜಾ. ನನಗೆ ತುಂಬ ದೊಡ್ಡ ಸೈಜ್ ಬೇಕು, ನನಗೆ ಲಾಂಗ್ ಇರೋದು ಸಿಗಲ್ಲ ಅಂತೇಳಿ ಚೆನ್ನಾಗಿತ್ತು ಅಂತೇಳಿ ಒಂದು ಮೂರು ತೊಗೊಂಡೆ, ನೋಡೋಣ ಹೆಂಗಿರುತ್ತೆ ಅಂತೇಳಿ. ಹಾಗೆ ಶ್ರಾವಣ್ಯ ಅವಳ ಪ್ಯಾಂಟ್ನ ನಾನೇ ತೋರಿಸ್ತೀನಿ ಅಂತೇಳಿ ತೋರಿಸ್ತಿದ್ದಾಳೆ. ಅವಳಿಗೆ ತುಂಬಾ ಇಷ್ಟ ಆಗಿತ್ತು. ನಾನು ಹೋದ ಸಲ ಹೋದಾಗ ಎರಡು ತಂದಿದ್ನಲ್ಲ ಅದ್ರ, ಬಟ್ ಅದು ಚಿಕ್ಕದಾಗ್ಬಿಡ್ತು ಸ್ವಲ್ಪ. ಈಗ ಸ್ವಲ್ಪ ಬೇಗ ಬೆಳವಣಿಗೆ ಆಗ್ತಾಳಲ್ವ, ಹಾಗಾಗಿ ಬೇಗನೆ ಚಿಕ್ಕದಾಗ್ಬಿಡುತ್ತೆ ಅಂತೇಳಿ ಸ್ವಲ್ಪ ದೊಡ್ಡ ಸೈಜೇ ತಗೊಬಂದಿದ್ದೀನಿ. ಚೆನ್ನಾಗಿತ್ತು, ಏನು ಕೊಡ್ಬೋದು ಇದಕ್ಕೆಲ್ಲ. ನಾನು 350, 250 250 ಕೊಟ್ಟಿದ್ದೀನಿ. ಎರಡು ಎರಡು ತೊಗೊಂಡೆ, 500 ಕೊಟ್ಟೆ ಅಷ್ಟೇ. ಬಟ್ ಚಿಕ್ಕಪೇಟೆಯಲ್ಲಿ ಹುಡುಕ್ಬೇಕು, ಅಲ್ಲೂ ಕೂಡ ಸ್ವಲ್ಪ ಯಾಮರ್ಸೋರು ಜಾಸ್ತಿ ಇರ್ತಾರೆ, ನೋಡಿ ತೊಗೊಂಡ್ರೆ ಒಳ್ಳೆ ರೇಂಜ್ಗೆ ಸಿಗುತ್ತೆ. ಹಾಗೆ ಇದೊಂದು ಸೀರೆ ತಂದಿದ್ದೆ. ಶ್ರಾವಣ್ಯ ಅಮ್ಮ ಇದ್ರಲ್ಲಿ ನನಗೆ ಗೌನ್ ಹೊಲ್ಕೊಡು ಅಂತೇಳಿ ಕೇಳ್ತಾ ಇದ್ಲು. ಓ ನಿನಗೆ ತಂದಿರೋದು ಅಂತೇಳಿ ಸಮಾಧಾನ ಮಾಡಿ ಸೇರಿಸ್ತಾ ಇದ್ದೀನಿ. ನಾನು 4 ಸೀರೆ ತಗೊಂಡೆ, ಅದರಲ್ಲಿ ಫಸ್ಟ್ ಒಂದು ಇದು, ಎರಡನೇದು ಇದು ಟೊಮೊಟೊ ರೆಡ್ ಅಂತಾರಲ್ಲ ಆ ಥರ ರೆಡ್ ಇದೆ. ಇದು ಬಂದು ಸೀರೆ ಮೊದಲು ತೋರಿಸಿದ್ದು ಗಟ್ಟಿ ಬಾರ್ಡ್ರ್ ಬರುತ್ತಲ್ಲ ಆ ಥರದ್ದು, ಇದು ಸಾಫ್ಟ್ ಸಿಲ್ಕಲ್ಲಿ ಬರುತ್ತಲ್ಲ ಅದು, ಪ್ಯೂರ್ ಸಿಲ್ಕ್ ಅಲ್ಲ, ಇದು ಸೆಮಿ ಸಿಲ್ಕು.
ಇದು ಚೆನ್ನಾಗಿದೆ. ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಹಾಗಾಗಿ ಕಾಂಬಿನೇಷನ್ ಚೆನ್ನಾಗಿದೆ ಅಂತೇಳಿ ಅದೊಂದು ತೊಗೊಂಡೆ. ನೀನು ಇದೊಂದು, ಇದು ಅಷ್ಟೇ, ನನ್ನ ಹತ್ರ ಕಲರ್ ಇರಲಿಲ್ಲ, ಬಟ್ ಬ್ಲೌಸ್ ಕಲರ್ ಇತ್ತು, ಬಟ್ ಈ ಕಲರ್ ಸೀರೆ ಇರಲಿಲ್ಲ, ಹಾಗಾಗಿ ಇದು ಒಂದು ಇರಲಿ ಅಂತೇಳಿ ನಾನು ತೊಗೊಂಡೆ. ಹೇಗಿದೆ ನನ್ನ ಸೀರೆಗಳು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದು ಸೆಮಿ ಸಿಲ್ಕಲ್ಲಿ ಸೆಮಿಯಲ್ಲಿ ಸೆಮಿ ಅಂತಲೇ ಹೇಳ್ಬೋದು, ಆ ಥರದ್ದು ಸೀರೆ ಇದು ಮೈಸೂರು ಸಿಲ್ಕಲ್ಲಿ. ಇವಾಗಂತೂ ಇದು ಎಲ್ಲ ಮೈ ಮೇಲೂ ಕೂಡ ಇದೇ ಥರದ್ದಿದೆ, ನನ್ನ ಹತ್ರ ಒಂದು ಇರಲಿಲ್ಲ, ಹಾಗಾಗಿ ಇದೊಂದು ತಗೊಂಡೆ. ನನಗೆ ಇಷ್ಟನೂ ಇರಲಿಲ್ಲ ಅದೇನೋ ಆವಾಗಿಂದಲೂ ನನಗೆ ಈ ಥರ ಮೈಸೂರು ಕ್ರೇಪ್ ಸಿಲ್ಕ್ ಏನು ಅಷ್ಟೊಂದು ಇಷ್ಟ ಇರಲಿಲ್ಲ. ನನಗೆ ತೊಗೊಂಡ್ರೆ ಒರಿಜಿನಲ್ ಒಂದು ತೊಗೋಬೇಕು ಅನ್ನೋದು ಆಸೆ ಇದೆ, ಬಟ್ ಅದು ಯಾವಾಗ ಆಗುತ್ತೋ ಅಂತ ಗೊತ್ತಿಲ್ಲ. ಆದ್ರೂ ಇರಲಿ, ಒಂದು ಎಲ್ಲರ ಹತ್ರನೂ ಇದೆಯಲ್ಲ ಅಂತೇಳಿ ನಾನು ಒಂದು ಕೂಡ ತೊಗೊಂಡ್ಬಂದೆ. ಚೆನ್ನಾಗಿದೆ ಅದು ಕೂಡ ಸೀರೆ. ಹಾಗೆ ಸೆಟ್ಟು ಕೂಡ ಇದು. ಇದಕ್ಕೆ 1200 ರೂಪಾಯಿ ಕೊಟ್ಟಿದ್ದೀನಿ. ಎಲ್ಲ ಡಾಬು, ಓಲೆ, ಬೈತಳೆ ಬೊಟ್ಟು, ಲಾಂಗ್ ಸರ, ನೆಕ್ಲೆಸ್ ಎಲ್ಲ ಬಂದಿದೆ. ಏಂತಕ್ಕೆ ತೊಗೊಂಡೆ ಅಂದರೆ ಶ್ರಾವಣ್ಯ ಅವಾಗವಾಗ ಡ್ಯಾನ್ಸಿಗೆ ಸೇರೋದು, ಅದಕ್ಕೆ ಇದಕ್ಕೆಲ್ಲ ಮಾಡ್ತಿರ್ತಾಳೆ, ಯಾವಾಗ್ಲೂ ಹುಡ್ಕೋದೇನಿಕೆ, ಒಂದು ಸೆಟ್ ಇರಲಿ ಅಂತೇಳಿ ತಗೊಂಡೆ. ಇವಾಗ ನಾನು ಪೂರ್ತಿ ಸೀರೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಓಪನ್ ಮಾಡೋದು ಬೇಡ, ಸುಸ್ತಾಗಿದೆ ಅಂತ ಅಂದ್ಕೊಂಡೆ, ಬಟ್ ಚೆಕ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅವರು ಹೇಳಿದರು, ನೀವು ವಾಪಸ್ ಕೊರಿಯರ್ ಮಾಡಿ, ಏನಾದರೂ ಡ್ಯಾಮೇಜ್ ಇದ್ದರೆ ನಾವು ಕಳಿಸ್ಕೊಡ್ತೀವಿ ಅದೇ ಥರದ್ದು ಬೇರೆ ಐಟಮ್ ಅಂತ. ಯಾಕಂದರೆ ಅಲ್ಲಿ ಓಪನ್ ಮಾಡೋದಕ್ಕೆ ಅವ್ರಿಗೆ ಟೈಮ್ ಇರಲಿಲ್ಲ, ಮತ್ತು ಜಾಗನೂ ಕೂಡ ಇರಲಿಲ್ಲ, ಅಷ್ಟು ರಶ್ ಇದ್ದರು. ಇದಂತೂ ನನಗೂ ಇದಕ್ಕಿಂತ ನನಗೆ ಇವಾಗ ತೋರಿಸ್ತೀನಲ್ಲ ಅದಂತೂ ತುಂಬ ಇಷ್ಟ ಆಯಿತು. ಬಟ್ ನನಗೆ ಅದು ರೆಡ್ ಕಲರು ಯಾವ ಆ ಥರದ್ದು ಸೀರೆ ಆ ಕಲರ್ ಇರಲಿಲ್ಲ ಅಂತೇಳಿ ತೊಗೊಂಡೆ. ಇದು ಒಂಥರ ಚೆನ್ನಾಗಿದೆ, ಇದು ಒಂಥರ ಸ್ಕೈ ಬ್ಲೂ ಅಲ್ಲ, ರಾಮ ಗ್ರೀನು ಏನೋ ಈ ಕಲರ್ ಹೆಸರು ಅಷ್ಟು ನನಗೆ ಐಡಿಯಾ ಇಲ್ಲ. ಹಾಗಾಗಿ ಇದು ನನಗೆ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾವ ಕಲರ್ ಸೀರೆ ಇಷ್ಟ ಆಯಿತು, ಯಾವ್ದು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಸೀರೆಗೆಲ್ಲ ಯಾವ ರೇಂಜ್ ಇರುತ್ತೆ ಅನ್ನೋದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೋಡೋಣ ಯಾವ ರೇಂಜಲ್ಲಿ. ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಸೀರೆ ರೈಟ್ಗಳ ಬಗ್ಗೆ. ಇದು ಸೆಮಿ ಸಿಲ್ಕ್, ಪ್ಯೂರ್ ಸಿಲ್ಕ್ ಅಲ್ಲ, ಸೆಮಿ ಸಿಲ್ಕ್ ಸೀರೆ, ಸಾಫ್ಟ್ ಸಿಲ್ಕ್ ಅಂತಾರಲ್ಲ ಆ ಥರದ್ರಲ್ಲಿ ಬರುವಂಥದ್ದು. ಬೇಕಾದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ ಎಷ್ಟು ರೂಪಾಯಿ ಇರ್ಬೋದು ಅಂತೇಳಿ ಗೆಸ್ ಮಾಡಿ. ಈ 4 ಸೀರೆಯಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ ಯಾರ್ಯಾರಿಗೆ ಯಾವ್ಯಾವ ಸೀರೆ ಇಷ್ಟ ಆಗುತ್ತೆ ಅಂತೇಳಿ. ನನಗಂತೂ ಆ ಬ್ಲೂ, ಸ್ಕೈ ಬ್ಲೂ ಅಂತ ಹೇಳಿದ್ನಲ್ಲ, ಅದು ತುಂಬಾ ಇಷ್ಟ ಆಯಿತು. ಹಾಗೆ ನಾನಿಲ್ಲಿ ಸೀರೆನ ಓಪನ್ ಮಾಡಿದ ತಕ್ಷಣ ಚೆಕ್ ಮಾಡ್ಕೊತಾ ಇದ್ದೀನಿ ಹೇಗಿದೆ ಅಂತೇಳಿ ಅಷ್ಟೇ. ಏನೋ ಆಗಿದೆ ಅಂತೆಲ್ಲ ಏನೋ ಅನ್ಕೋಬೇಡಿ, ಸುಮ್ಮನೆ ಚೆಕ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೆ. ಇದು ಫೋಲ್ಡಿಂಗು ಹಂಗಂಗೆ ಇಟ್ಕೊಂಡಂಗೆ ಆಗ್ಬಿಟ್ಟಿತ್ತಲ್ಲ, ಅದನ್ನು ರೆಡಿ ಮಾಡ್ಕೊತಾ ಇದ್ದೆ. ನೋಡಿ ಶ್ರಾವಣ್ಯ ಡ್ರೆಸ್ ಹಾಕೊಂಡೇ ಬಂದ್ಬಿಟ್ಲು ಆಲೇನೆ. ಇವಳಿಗೆ ಈ ಥರ ದೊಗಳೆ ದೊಗಳೆ ಥರನೇ ಇರಬೇಕು, ನನಗೂ ಅಷ್ಟೇ ಸ್ವಲ್ಪ ದೊಗಳೆ ದೊಗಳೆ ಥರ ಇರಬೇಕು. ಈ ಸಲ ಒಂದು ಸೈಜ್ ಜಾಸ್ತಿ ತಂದಿರೋದ್ರಿಂದ ಚೆನ್ನಾಗಿತ್ತು. ನೀನು ಇದೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಅವಳು ಹಿಂದೆಗಡೆ ಜಿರ್ಪಿಲ್ಲ ಅಮ್ಮ ಹಾಕೊಳಕ್ಕಾಗಲ್ಲ ಅಂತೇಳಿ, ಇದು ಬಟ್ಟೆನೇ ಎಕ್ಸ್ಪೆಂಡ್ ಆಗೋದ್ರಿಂದ ಏನೂ ಅಷ್ಟು ಅನ್ಸಲ್ಲ. ನೀನು ಇದನ್ನು ಕೂಡ ಹಾಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ಲು ಅವಳು.
ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.